ಗಂಗಾವತಿ ಮೆಹಬೂಬ್ ನಗರದಲ್ಲಿ ದುರಂತ, ಆರು ವರ್ಷದ ಬಾಲಕ ಹಳ್ಳದಲ್ಲಿ ಬಿದ್ದು ಸಾವನ್ನಪ್ಪಿದ ಘಟನೆ. ಗಂಗಾವತಿ ನಗರದ ಆರನೇ ವಾರ್ಡ್ ಮೆಹಬೂಬ್ ನಗರದಲ್ಲಿ ಆರು ವರ್ಷದ ಬಾಲಕ ಆಜಾನ್ ದುರ್ಘಟನೆಯಲ್ಲಿ ಸಾವನ್ನಪ್ಪಿದ ಹೃದಯ ವಿದ್ರಾವಕ ಘಟನೆ ಇಂದು ನಡೆದಿದೆ. ಮನೆ ಪಕ್ಕದ ಹಳ್ಳದ ಬಳಿ ಆಟವಾಡುತ್ತಿದ್ದ ಅಜನ್ ದುರ್ಗಮ್ಮನ ಹಳ್ಳಕ್ಕೆ ಕಾಲು ಜಾರಿ ಬಿದ್ದು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಈ ಘಟನೆಯಿಂದ ಗಂಗಾವತಿ ನಗರ ಪ್ರದೇಶದಲ್ಲಿ ಶೋಕ ಸಾಗರ ಆವರಿಸಿದೆ. ಇದಕ್ಕೂ ಮುನ್ನ ಮೆಹಬೂಬ್ ನಗರದ ನಿವಾಸಿಗಳು ಸೇತುವೆಗೆ ತಡೆಗೋಡೆ ನಿರ್ಮಿಸಲು ಹಲವು ಬಾರಿ ನಗರಸಭೆಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರೂ ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಂತಹ ದುರಂತ ಸಂಭವಿಸಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಘಟನಾ ಸ್ಥಳಕ್ಕೆ ನಗರಸಭೆ ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ಆಗಮಿಸಿದಾಗ ಸ್ಥಳೀಯರು ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ವಾರ್ಡ್ ಸದಸ್ಯರು ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರು ನಗರಸಭೆಯ ವಿರುದ್ಧ ಕಿಡಿಕಾರುತ್ತಾ ಈಗಲಾದರೂ ತಡೆಗೋಡೆ ನಿರ್ಮಿಸದಿದ್ದರೆ ಹಾಗೂ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಬೀದಿಗೆ ಇಳಿದು ನಗರಸಭೆ ಮುಂದೆ ಭಾರೀ ಪ್ರತಿಭಟನೆಗೆ ಮುಂದಾಗುತ್ತೇವೆ ಎಂದು ನಗರಸಭೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ನನಗೆ ಯಾವ ಥರ ಮಾಡ್ಬೇಕನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿ ಇವ್ರನ್ನ ಕರ್ಸೋಣ, ನಮ್ಮ ಇವ್ ಹುಡುಗರನ್ನ ಕೂಡ ಕರೆಸಿ ಅದನ್ನ ಡಿಸಿಷನ್ ತಗೊಂಡು ಇಮಿಡಿಯೇಟ್ ಆಗಿ ಅದನ್ನ ಮಾಡೋ ಪ್ರಯತ್ನ ನಾವು ಮಾಡೋಣ.
ಮಾಡೋಣ ಮಾಡೋಣ.
ಆ ಗೌಸಿಯಾ ಕಾಲೋನಿದು ಅದಂತ ಆಗುತ್ತೆ ನೋಡಿ, ಅದು ಇದು ಎರಡು ಅಂತ ಇದು ಮಾಡು
प्यारापट वाला वो भी करेंगे, वो भी करेंगे। ರೈಟ್ ಮಾಡ್ತೀನಿ.
ಕರಾಕು.
हाँ हाँ
अब देखो सुल्तान, मैं अब रेडी करा के करेंगे।
करेंगे।
पहले ये तो काम ये लाइट डाल वो यार
एक बात एक बात है, एक बात मेरी बात सुनो
निदान से
सुनो
पहले।
महीनों महीनों निदान से बात करना, फ्रस्ट्रेशन में नहीं आना, निदान से बात करना।
ब्रदर, तुम्हें यहाँ देखो, अब वो लाइट जो डालने का ना हो, तुम्हें भी मैं कितने बार है ना वहाँ रात में पीने का वो करने का कितने बार कितने बार वन वन टू भेजूँ मैं ब्रदर, तुम्हें दस टाइम फोन करें, मैं दस बार।
मैं हाँ तुम्हें आए क्या भैया? आए तुम्हें वो ड्रग्स के लिए आए, मैं तुम दस टाइम फोन कर, मैं करें फोन एक दिन
दस सुनो, रात अब वो रात में इसका नहीं बैठते।
नहीं आया भैया, तुम्हें झूठ मत बोलो, हमें गए रात में, मैं एक गया हूँ।
अब वो कौन बैठे तो भी महबूब नगर के मुजार के बच्चे रात में पुलिस तक बुला को भगा खिला दे मैं।
ओ भाई तुम्हारा जवाब दे रहे भैया, वो तुम्हारा जवाब दे रहे भैया, तुम्हें आना भैया। भैया लाइट बच्चों को खाने के इसमें से फतरे गिरे थे, तुम्हारे दस टाइम फोन करा मैं।
ये दस सुन रहे हैं, वो दस बार कौन क्लीन करा है?
हाँ पूछा तुम्हारे मैडम मेरा बारे में बोल रही हूँ भैया, मैं उर्दू नहीं बोल रहा।
ನಾವು।
ನಡೆಯುತ್ತಿರುವ ಒಂದು ಸಣ್ಣ ಮಗುವಿನ ಘಟನೆ ಪೂರಾ ದುಃಖದ ಘಟನೆ ದುಃಖದ ಘಟನೆ. ಇವತ್ತು ಎಲ್ಲರಿಗೂ ಒಂದು ಗಂಗಾವತಿಯ ನಗರಿಗೆ ಒಂದು ಪೂರಾ ಪೂರಾ ಒಂದು ಇದು ಒಂದು ಕರಾಳ ದಿನ ಆಗಿದೆ. ಗಂಗಾವತಿಯಲ್ಲಿಂದ ಯಾವ ಘಟನೆಗಳು ನಡೆದೇ ಇಲ್ಲ. ಇಲ್ಲಿ ಘಟನೆ ನಡೆಯೋಕ್ಕ ಇದು ಪೂರಾ ಇದು ಅಂದರೆ ಇಲ್ಲಿನ ನಗರಸಭೆ, ಇಲ್ಲಿನ ಕೌನ್ಸಿಲರ್ ಆಗಿರುವಂಥ ಪೂರಾ ಮನೋಹರ್ ಸ್ವಾಮಿ ಅವರು ಕೂಡ ಇಲ್ಲಿ ಯಾವುದೇ ಕ್ರಮ ತಗೊಳಂಗಿಲ್ಲ. ಯಾವುದೇ ಫೋನ್ ಹಚ್ಚಿದ್ರು ಕೂಡ ಯಾರು ಬರಂಗಿಲ್ಲ. ಅದೇ ಅದೇ ರೀತಿಯಾಗಿ ನ ಇಲ್ಲಿನ ಇಲ್ಲಿನ ನಗರಸಭೆಯ ಅದೇ ಪೌರಾಯುಕ್ತರಾಗಿರುವಂಥ ಸ್ವಾಮಿಯವರು ಅವರಂತೂ ಬರೇ ನಮ್ಮ ಇಲ್ಲಿ ಯಾರು ಕೂಡ ತಲೆ ಕೆಡ್ಸೋಂಗಿಲ್ಲ ಅವರು ಅಂತರು ಕಮಿಷನರ್ ಅವರು. ಅದೇ ಆಗಿ ನಮ್ಮ ವಿಧಾನಸಭಾ ಕ್ಷೇತ್ರದ ಜನಾರ್ದನ್ ರೆಡ್ಡಿ ಅವರು ಕೂಡ ಶಾಸಕರು ಇಲ್ಲಾಂದ್ರೆ ಒಂದು ಬರೇ ಅಡ್ಡಾಡ್ತಿದ್ದಾರೆ. ಗಂಗಾವತಿ ಹೆಂಗಿದೆ ಅಂತೇಳಿ ಸಿಂಗಾಪುರ್ ಅಂತೇಳಿ ಬರೇ ಘೋಷಣೆ ಮಾಡ್ತಿತ್ತಂತಲ್ಲ, ಸಿಂಗಾಪುರ್ ಮಾಡಿ ತೋರಿಸ್ಬೇಕಂತೇಳಿ ಅವರಿಗೆ ಮನವಿ ಮಾಡ್ತಿದ್ದೇನೆ ನಾನು. ಅದಕ್ಕಂದ್ರೆ ನಮ್ಮ ಕಿಲ್ಲ ಏರಿಯಾ ವಾರ್ಡಿನಲ್ಲಿ ಕೂಡ ಹಿಂಗ ಘಟನೆ ನಡೀತಾ ಇದೆ. ಇದು ಎಲ್ಲ ನೋಡಿದ್ರು ಕೂಡ ಅವರು ಮತ್ತೆ ಹೇಳ್ತಾರೆ ಬರೀ ನಾನು ಘೋಷಣೆ ಇದು ಮಾಡ್ತೀನಿ ಅಂತೇಳಿ, ಇನ್ನಾದರೂ ಕೂಡ ಮಾಡೋರು. ಇದು ನಗರಸಭೆಯ ಎಚ್ಚರಿಕೆಯನ್ನು ನೀಡ್ತಿದ್ದೇವೆ ಪ ಕಮಿಷನರ್ ಅವರಿಗೆ. ಮುಂದಿನ ಇದು ನಾಳೆ ಅದರ ಮತ್ತೆ ಏನಾನ ಅವರಿಗೆ ಪರಿಹಾರ ಕೊಟ್ಟಿಲ್ಲ ಅಂದರೆ ಮುತ್ತಿಗೆ ಒಂದು ಆಗುತ್ತೇವೆ ಅಂತೇಳಿ ನಾವು ಅವರಿಗೆ ಎಚ್ಚರಿಕೆಯನ್ನು ನೀಡ್ತಿದ್ದೇವೆ.
ನಗರದಲ್ಲಿ ಇವನ್ ಇಂದು ಒಬ್ಬ ಹುಡುಗ ಅಜಾನ್ ಎಂಬ ನಾಲ್ಕು ವರ್ಷದ ಹುಡುಗ ಹಳ್ಳದಲ್ಲಿ ಬಿದ್ದು ಇದುವರೆಗೂ ಕಾಣೆಯಾಗಿದ್ದಾನೆ. ನಗರಸಭೆಯ ಪೌರಾಯುಕ್ತರಾಗಲಿ, ದಂಡಾಧಿಕಾರಿಗಳಾಗಲಿ, ತಹಸೀಲ್ದಾರ್ ಯಾರು ಇದುವರೆಗೂ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಈ ವಾರ್ಡಿನ ಕೌನ್ಸಿಲರ್ ಆದ ಮನೋಹರ ಸ್ವಾಮಿಯವರು ಬೇಜವಾಬ್ದಾರಿತನದಿಂದ ಇವತ್ತೊಂದು ಹುಡುಗ ಹಳ್ಳದಲ್ಲಿ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾನೆ. ಕಸ ತೆಗೆದು ಎಂಟು ದಿವಸ ಆದರೂ ಕಸ ತಕ್ಕೊಂಡು ಹೋಗಿದ್ದಿಲ್ಲ. ಆ ಜಾಡ್ರಿ ಹಾಕ್ಸ್ಬೇಕಿತ್ತು, ಹಾಕ್ಸಿಲ್ಲ. ಇದರಿಂದ ಇವತ್ತು ಈ ಘಟನೆ ಒಂದು ಜರುಗಿದೆ. ಜಿಲ್ಲಾದ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ, ಇವರು ಈ ಕ್ಷಣ ಇಲ್ಲಿ ಬಂದು ಈ ಸ್ಥಳಕ್ಕೆ ಭೇಟಿ ನೀಡಿ ಆ ಮಗುವಿಗೆ ಆಗಿರುವ ಅನ್ಯಾಯವನ್ನು ಆ ಮನೆಯವರಿಗೆ ಪರಿಹಾರ, ಸೂಕ್ತ ಪರಿಹಾರ
ಯಾರು ಬರೋಲ್ರಲ್ಲಿ? ನಾವು ಕರ್ತೀರಿ, ನೀವು ಬರ್ತೀರಿ.
ಪೌರಾಯುಕ್ತರು ಈ ಈ ಸ್ಥಳ ಈ ಸ್ಥಳಕ್ಕೆ ಈ ಘಟನೆ ನಡೆದಿದೆ. ಇಮಿಡಿಯೇಟ್ಲಿ ಆಗಿ ಈ ಸ್ಥಳಕ್ಕೆ ಬಂದು ಆ ಫ್ಯಾಮ್ಲಿಗೆ ಏನಿದೆ, ಅವರಿಗೆ ಏನು ಬರಬೇಕು, ಅವ್ರಿಗೆ ಏನು ಇದು ಆಗಬೇಕು ಕೊಡಬೇಕು. ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಬಂದು ಮುನ್ಸಿಪಾಲ್ಟಿಗೆ ಮುತ್ತಿಗೆ ಹಾಕ್ತೇವೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಬೇಕೆಂದು ನಾನು ವಿನಂತಿಸಿಕೊಳ್ತೇನೆ. ಬೆಳಗ್ಗೆ ಒಬ್ಬ ನಾಲ್ಕು ವರ್ಷದ ಬಾಲಕ ಕಾಣೆಯಾಗಿದ್ದಾರೆಂದು ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಒಂದು ಫೋಟ್ ಪೋಸ್ಟನ್ನು ಹರಿಬಿಟ್ಟಿದ್ದಾರೆ.
ತಂತ ನಂತರ ಮಧ್ಯಾಹ್ನ ಮೂರು ಗಂಟೆ ನಂತರ ಸಿ ಸಿ ಟಿ ವಿ ಸೆರೆಯಲ್ಲಿ ಮಗು ಹಳ್ಳದಲ್ಲಿ ಬಿದ್ದಿರೋದು ಖಚಿತವಾಗುತ್ತದೆ. ಆವಾಗಿಂದ ಹಿಡಿದು ಇವಾಗವರೆಗೂ ವಾರ್ಡಿನ ವಾರ್ಡಿನ ಹುಡುಗರೇ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದಾರೆ, ಹಳ್ಳದಾಗ ಇಳಿತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಅಧಿಕಾರಿಗಳು ಬಂದು ಸುಮ್ಮನೆ ಶೋಪ್ ಅಲ್ಲಿ ಕಡೆ ಆ ಕಡೆ ಈ ಕಡೆ ನಿಂತು ಹೋಗ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇಲ್ಲ. ಇಷ್ಟೊತ್ತನ ಆದರೂ ನಗರಸಭೆಯ ಪೌರಾಯುಕ್ತರಾಗಲಿ, ಹೆಚ್ ಆಮೇಲೆ ಗಂಗಾವತಿ ನಗರಸಭೆ ಅಧ್ಯಕ್ಷರಾಗಲಿ, ಇಲ್ಲಿ ವಾರ್ಡಿನ ಕೌನ್ಸಿಲರ್ ಆಗಲಿ ಯಾರು ಬಂದಿಲ್ಲ. ಬಂದರು ಸುಮ್ಮನೆ ನಿಂದ್ರೋದು, ಆ ಕಡೆ ಈ ಕಡೆ ನೋಡೋದು, ಬೆಳಗ್ಗೆ ಸಿಗತ್ತೆ, ಮಧ್ಯಾಹ್ನ ಸಿಗತ್ತೆ, ಹೆಣ ಮೇಲೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು. ಆಮೇಲೆ ಇಲ್ಲಿನ ಶಾಸಕರು ಅವರು ಆ ಕುಟುಂಬಕ್ಕೆ ಏನು ಏನು ಬೇಕು ಅದೆಲ್ಲ ಸೂಕ್ತವಾಗಿ ಅವರಿಗೆ ಕೊಡಬೇಕು. ಮತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳಿ ತಿಳಿಪಡಿಸೋದೇನೆಂದರೆ, ಈ ಬೇಜವಾಬ್ದಾರಿ ಕೆಲಸಕ್ಕೆ ಯಾರ್ಯಾರು ಹೊಣೆಯಾಗಿದ್ದಾರೆ ಎಲ್ಲರಿಗೂ ಕ್ರಮ ಕೈಗೊಳ್ಳಬೇಕೆಂದು ನನ್ನ ವಿನಂತಿ.
ಅಂತ ವಿಷಯ ಏನಂತ ಹೇಳಿದ್ರೆ, ನಾಲ್ಕು ವರ್ಷದ ಬಾಲಕ ಇಲ್ಲಿ ಹಳ್ಳದಲ್ಲಿ ಬಿದ್ದಿರ್ತಾನೆ. ಇವತ್ತು ಬೆಳಗ್ಗೆ ಬಿದ್ದಿರುತ್ತಾನೆ. ಅದು ಆಯ್ತಲ್ಲ, ಇಲ್ಲಿರುವಂತ ಕೌನ್ಸಿಲರ್ ಆದ ಮನೋಹರ್ ಸ್ವಾಮಿ ಅವರೈತಲ್ಲ ಈಗ ಭೇಟಿ ನೀಡ್ತಾ ಇದ್ದಾರೆ. ಈಗ ಭೇಟಿ ನೀಡಿ ವಿಚಾರಿಸಿದ್ರೆ ಇದೆಲ್ಲ ಆಗಲ್ಲ. ಯಾವಾಗ ಐತಲ್ಲ, ಯಾವಾಗ ಇಶ್ಯೂ ಆಗಿರುತ್ತೆ ಅವಾಗ ಅವರೈತಲ್ಲ ಭೇಟಿ ನೀಡಿ ಪರಿಹಾರ ಕೊಡಿಸ್ಬೇಕು ಇಲ್ಲಿ ಇರುವಂಥ ಜನರಿಗೆ. ಅವರೈತಲ್ಲ ಅವ್ರಿಗೆ ಗಮನಕ್ಕೆ ಇಲ್ಲ. ಇಲ್ಲಿ ನಗರ ನಮ್ಮದು ಮಹಬೂಬ್ ನಗರದ ಕೌನ್ಸಿಲರ್ ಕೌನ್ಸಿಲರ್ ಆಗಿದ್ದಾರೆ ಅವರು. ಆದರೆ ಅವರಿಗೆ ಏನು ಇಲ್ಲಿ ಏನು ಮಾಡ್ಬೇಕೇನಿಲ್ಲ, ಡೆವಲಪ್ಮೆಂಟ್ ಅಂತೇಳಿ ಏನು ಗೊತ್ತೇ ಇಲ್ಲ. ಇಲ್ಲಿ ಕಸವನ್ನು ಗೂಡಿಸಿದ ಮೇಲೆ ಐತಲ್ಲ ಅವ್ರು ಬಂದು ಕಸ ತೆಗ್ದಾರ. ಆಮೇಲೆ ಐತಲ್ಲ ಜಾಲ್ರಿ ಇತ್ತು, ಜಾಲ್ರಿ ತೆಗೆದು ಎಲ್ಲ ಮಾಡ್ಯಾರ. ಆಮೇಲೆ ಜಾ ಜಾಲ್ರಿ ಹಾಕ್ಬೇಕಂತೇಳಿ ಅವ್ರಿಗೆ ಐತಲ್ಲ ಗಮನಕ್ಕೆ ಇಲ್ಲ. ಈಗ ಈ ಇದು ಆಗಿರ್ತಂಥ ಇದ್ರ ಆಗಿರತಕ್ಕಂತಹ ಇಂದ ಇಂಥ ಹಿಂಗಾಗಿದ್ರೇನೆ ಇವ್ರು ಐತಲ್ಲ ಬಂದ ಭೇಟಿ ನೀಡಿ ಜನರಿಗೆ ಐತಲ್ಲ ಏನು ಪರಿಹಾರ ಕೊಡಿಸ್ಬೇಕು ಏನಿಲ್ಲ ಅಂತೇಳಿ ಇವರಿಗೆ ಗಮನಕ್ಕಿಲ್ಲ. ಇವರು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಇದು ಬಾಡಿ ಸಿಗುತ್ತಾ ಹಿಂಗೆ ಹಿಂಗೆ ಅಂತೇಳಿ ಜನರಿಗೆ ಹೇಳ್ತಾ ಇದ್ದಾರೆ. ಈ ಥರ ಹೇಳುವುದಲ್ಲ. ಇವ್ರು ಐತಲ್ಲ ಮುನ್ಸಿಪಾಲ್ಟಿಗಾದ ಕಮಿಷನರಿಗೆ ಕರೆಸಿ ಇಲ್ಲಿ ಐತಲ್ಲ ಇಮಿಡಿಯೇಟ್ಲಿ ಕರೆಸಿ ಏನಿದೆ ಡಿಮಾಂಡ್ ಇಲ್ಲಿ ಅದು ಬಾಡಿ ಸಿಗಬೇಕು ಮತ್ತು ಅವ್ರ ಕುಟುಂಬಕ್ಕೆ ಏನಿದೆ ಪರಿಹಾರ ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಎಷ್ಟೊತ್ತಿಗೆ ಅದು? ಎಷ್ಟು ದಿನ ಆತು ಅದು ಬಿಚ್ಚಿ?
ಒಂದು ವಾರ ಒಂದು ವಾರ ಮೇಲೆ ಆಯ್ತು,
ಒಂದು ವಾರ ಆಗಿದೆ, ಒಂದು ವಾರ ಆಗಿದೆ ಅದು ಬಿಚ್ಚಿ.
ಕೆಲಸ ಮಾಡಿದ್ದು ಯಾವಾಗ ಮುಗಿಸ್ಯಾರ?
ಒಂದು ವಾರ ಮೇಲೆ ಆಯ್ತು. ಕಸ ತೆಗೆದು ಎಂಟು ದಿವಸ ಇಲ್ಲೇ ಕಸ ಬಿದ್ದಿತ್ತು ಅದು. ಆಮೇಲೆ ತಕೊಂಡ್ ಹೋದ್ರು. ಮತ್ತೆ ಪುನಃ ಅದು ಕಟ್ರಿ ಅಂತ ಹೇಳಿದ್ರೆ ಮನವಿ ಮಾಡಿದ್ರು, ಯಾರು ಕಟ್ಟಿಲ್ಲ, ಅದು ತೆಲಿಗೆ ತಗೊಂಡಿಲ್ಲ. ಇಂಥ ಒಂದು ಘಟನೆ ಆದ್ಮೇಲೆ ಎಲ್ಲರೂ ತೆಲಿಗೆ ಬರೋಂದಿರ್ತದೆ ಇವಾಗ.
ನಾವು ಹೇಳುವುದೇನಂತೇಳಿದರೆ ಸ್ಪಷ್ಟವಾಗಿದೆ, ನಿಮಗೆ ಕಸ ತೆಗೀಲಿಕ್ಕಿದ್ರೆ ಅದಕ್ಕೇನು ನಾವು ಅಡ್ಡಿಪಡಿಸೋದಿಲ್ಲ, ಅದು ನೀವು ಮಾಡಿ. ಆದರೆ ಗಂಗಾವತಿಯ ಮೇನ್ ಸ್ಟ್ರೀಮ್ ಹಳ್ಳ ಇದು, ಅಂದರೆ ಗಂಗಾವತಿಯ ಹೃದಯ ಭಾಗದಲ್ಲಿರುವಂಥ ಹಳ್ಳ ಇದು. ಕೇವಲ ಇಲ್ಲಿ ಅಲ್ಲ, ಇದರ ಮೇಜರ್ ಪ್ರಾಬ್ಲಮ್ ಏನಿದೆ, ಅದಕ್ಕೆ ಬೇಸಿಕ್ ಏನು ರೀಸನ್ ಇದೆ ಕಸ ಜಮಾವಣೆ ಆಗಲಿಕ್ಕೆ, ಅದನ್ನು ನೀವು ದೂರ ಮಾಡಿ. ಅಲ್ಲಿ ಇನ್ನೊಂದು ಕಡೆ ಬೇರೆ ಬೇರೆ ರೀತಿಯಲ್ಲಿ ಬ್ಲಾಕ್ ಆಗ್ತದೆ. ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಿದೆ ಅದನ್ನು ಮಾಡಿ. ಟೆಂಪರರಿಲಿ ಏನೋ ಒಂದು ಮಾಡ್ಲಿಕ್ಕೆ ಹೋಗಿ ಇಂಥ ದೊಡ್ಡ ದೊಡ್ಡ ಅನಾಹುತ ಆದರೆ ಯಾರೀ ಜವಾಬ್ದಾರರು? ಸ್ವಲ್ಪ ಆದ್ರೂ ಜವಾಬ್ದಾರಿಯಿಂದ ವರ್ತನೆ ಮಾಡಿ. ಜನರ ಜೀವನಕ್ಕೆ ಬೆಲೆ ಇಲ್ವಾ? ನಾಲ್ಕು ವರ್ಷದ ಬಾಲಕ ಏನೀಗ ಹೋಗಿದಾನೆಲ್ಲ, ಅವನಿಗೆ ವಾಪಸ್ ತಂದ್ಕೊಳ್ಳಿಕ್ಕೆ ಆಗುತ್ತಾ ನಿಮ್ಮ ಕೈಯಲ್ಲಿ? ಈಗೇನು ಬೇಜವಾಬ್ದಾರಿ ಉದ್ದಟತನದ ಹೇಳಿಕೆ ಕೊಡ್ತಾ ಇದ್ದಾರೆ, ಬಾಡಿ ಅವಾಗ ಸಿಗ್ತದೆ, ಇದು ಸಿಗ್ತದೆ. ಅದಕ್ಕಾಗಿಯಾ ನಿಮ್ಗೆ ಆ ಅಧಿಕಾರ ಕೊಟ್ಟಿರೋದು ಜನರ? ಅದಕ್ಕಾಗಿ ನಿಮ್ಗೆ ಇಲ್ಲಿ ಕೌನ್ಸಿಲರ್ ಮಾಡಿರೋದ ಜನರು? ಯಾರು ಹೇಳೋರು ಕೇಳೋರು ಇಲ್ಲ ಇಲ್ಲಿ. ನಾವು ಇದನ್ನೇ ಪ್ರಶ್ನೆ ಮಾಡ್ತಾ ಇರೋದು.
ಕಮಿಷನರ್ ಬಂದು ಹೋದ್ರ, ಪೌರಾಯುಕ್ತರು ಬಂದು ಹೋದ್ರು.
ಯಾವ ಪೌರಾಯುಕ್ತರು ಭೇಟಿ ಕೊಟ್ಟಿಲ್ಲ.
ಪೌರಾಯುಕ್ತರು ಇನ್ನೂವರೆಗೆ ಭೇಟಿ ನೀಡಲಿಲ್ಲ. ಪೌರಾಯುಕ್ತರು ಕೂಡ ಬಹಳ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ದಾರೆ. ಅವರಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ, ತಾವು ಭೇಟಿ ನೀಡಬೇಕು. ಮತ್ತೆ ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡ್ತೀನಿ ನಾನು. ಇದರಲ್ಲಿ ಗಂಗಾವತಿಯ ಸಂಪೂರ್ಣ ಏನು ಆಫೀಸರ್ಸ್ ಇದ್ದಾರೆ, ಅವರು ಈ ಈ ಈ ವಿಷಯಗಳಲ್ಲಿ ಗಂಗಾವತಿಯ ಸ್ವಚ್ಛತೆಗಾಗಲಿ ರೋಡ್ ಡೆವಲಪ್ಮೆಂಟ್ಗಾಗಲಿ ಯಾವುದೇ ಕಿವಿ ಕೊಡ್ತಾ ಇಲ್ಲ. ಸುಮ್ಮನೆ ಬೇಕ ಬೇಕಾಗಲಾರ್ದಂತಹ ಕೆಲಸಗಳಲ್ಲಿ ಅವರು ಇನ್ವಾಲ್ವ್ ಆಗಿ ಬೇರೆ ಬೇರೆ ರೀತಿಯಲ್ಲಿ ಇದು ಮಾಡ್ತಾ ಇದ್ದಾರೆ. ಇಂತಹ ಏನು ಇಶ್ಯೂಸ್ ಇದೆ, ಫಂಡಮೆಂಟಲ್ ರೈಟ್ ಇದು. ಜನರಿಗೆ ಸ್ವಚ್ಛ ಪರಿಸರ ಕೊಡಬೇಕು, ಸ್ವಚ್ಛ ನೀರು ಕೊಡಬೇಕು, ಅವ್ರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಮಾಡಬೇಕು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಅದು ಯಾವುದೇ ನೋಡ್ಲಾರ್ದಂಗೆ ಬೇಕಾ ಬೇಕಾಗಿರೋದ ಕೆಲಸಗಳನ್ನು ಮಾಡಿ ಜನರನ್ನು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇದಕ್ಕೆ ಯಾರು ಜವಾಬ್ದಾರಿಯುತ ಅಧಿಕಾರಿಗಳಿದ್ದಾರೆ, ಲೋಕೋಪಯೋಗಿ ಅಧಿಕಾರಿಗಳಾಗಿರ್ಬೋದು ಅಥವಾ ಇಲ್ಲಿನ ಪೌರಾಯುಕ್ತರಾಗಿರ್ಬೋದು, ಅವರ ಮೇಲೆ ಸೂಕ್ತ ರೀತಿಯ ಕ್ರಮ ಕೈಗೊಳ್ಬೇಕಂತೇಳಿ ನಾನು ಜಿಲ್ಲಾಧಿಕಾರಿಗಳಲ್ಲಿ ಆಗ್ರಹ ಮಾಡ್ತೇನೆ. ತಹಸೀಲ್ದಾರ್ ಅವರಾಗಲಿ, ನಗರಸಭೆಯ ಪೌರಾಯುಕ್ತರಾಗಲಿ ಯಾರು ಕೂಡ ಇನ್ನುವರೆಗೆ ಇಲ್ಲಿ ಭೇಟಿ ನೀಡಲಿಲ್ಲ. ಅದಕ್ಕಾಗಿ ನಾನು ಜಿಲ್ಲಾಧಿಕಾರಿಯವರಲ್ಲಿ ವಿನಂತಿ ಮಾಡ್ತೇನೆ, ಇಂತಹ ಅಧಿಕಾರಿಗಳನ್ನು ಇಟ್ಕೊಂಡು ಯಾವ ರೀತಿ ಜನರ ಸೇವೆ ನೀವು ಮಾಡ್ತೀರಂತೇಳಿ. ಇಂಥ ಅಧಿಕಾರಿಗಳು ನಮಗೆ ಬೇಕಾಗಿಲ್ಲ ಗಂಗಾವತಿಗೆ. ಇವರನ್ನು ತಾವು ತಕ್ಷಣ ಏನು ಕಾನೂನು ರೀತಿಯಲ್ಲಿ ಏನು ಸೂಕ್ತ ಕ್ರಮ ಇದೆ ಅದನ್ನು ಕೈಗೊಳ್ಬೇಕಂತೇಳಿ ವಿನಂತಿ ಮಾಡ್ತೇನೆ.
ಆರನೇ ವಾರ್ಡಿನಲ್ಲಿ ಘಟನೆ ಆಗಿದ್ದು ಒಂದು ಸಾಕದ ದುಃಖದ ಸಂತೋಷ ಇದು ನಮ್ಮದು ಇದು ಸಮಯ. ಎದಕ್ಕಂದ್ರೆ ಇದು ಪೂರಾ ನಮ್ಮ ನಗರಸಭೆಯ ಇದು ಎಲ್ಲ ನಿರ್ವಹಣೆ ಎಲ್ಲ ಇದು ಬೇಜವಾಬ್ದಾರಿ ಪೂರಾ ನಗರಸಭೆ. ಇದು ಹಣೆಯಾಗಿದ್ದು ನಮ್ಮ ಕಮಿಷನರ್ ಅವರು ದಯಮಾಡಿ ಮೊನ್ನೆ ಕೂಡ ನಾನು ಹೇಳಿದ್ದೀನಿ ಅವರಿಗೆ, ಇಲ್ಲಿನ ಗಂಗಾವತಿ ಅಭಿವೃದ್ಧಿಗಾಗಿ ಸ್ವಲ್ಪ ಕೂಡ ಅವರು ತಲೆ ಕೆಡಿಸ್ಕೊಳ್ರು. ಅದ್ರ ಸಲುವಾಗಿ ನಾವು ಮ ಅವ್ರಿಗೆ ಮನೆಯನ್ನು ಮಾಡ್ತಿದ್ದೇವೆ. ಇದೇನಾನ ಪರಿಹಾರ ಆಗ ಮಗುವಿನ ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಿಗೆ ನಗರಸಭೆಯನ್ನು ಮುತ್ತಿಗೆ ಹಾಕುತ್ತೇವೆ ಅಂತೇಳಿ.
ವಾರ್ಡ್ನಲ್ಲಿ ಬರುವಂತ ಒಂದು ಬ್ರಿಡ್ಜ್ ಅಂಗಡಿ ಸಂಗಣ ಕ್ಯಾಂಪ್ ಮತ್ತು ಮುಜ ಮಹಬೂಬ್ ನಗರ್ ನಡುವೆ ಜನ ಮೈನು ಬೈ ಬಹಳ ಸಲ ಕ್ಲೀನ್ ಮಾಡ್ಸೋದೆಲ್ಲ ಇವ್ರು ಮಾಡ್ತಿದ್ದಾರೆ, ಕೌನ್ಸಿಲರ್ ಕೆಲಸ ಮಾಡೋದೆಲ್ಲ. ಮೊನ್ನೆ ಎಲ್ಲ ಮಳೆ ಬಂದಲ್ಲಿ ಕಸ ನಿಂದಿದ್ದಕ್ಕೆ ಅದು ಬ ಹಾಕಿದ್ದಂತ ಬ್ಯಾರಿಕೇಡ್ ತೆಗೆಸಿ ಕ್ಲೀನ್ ಮಾಡಿಸಿದ್ದಾರೆ. ಆ ನ ಇದು ಮಹಬೂಬ್ ನಗರ್ ಕೌನ್ಸಿಲರ್ ಮತ್ತು ಅಂಗಡಿ ಸಂಗಣ ಕೌನ್ಸಿಲರ್ ಮತ್ತು ಸಿ ಎಂ ಸಿ ಅವರು ಇದಕ್ಕೆ ಸಂಬಂಧಪಟ್ಟಿದ್ದು. ಇವ್ರ ನೆಗ್ಲಿಜೆನ್ಸಿಯಿಂದ ಇವತ್ತು ಒಂದು ಹುಡುಗ ಅದು ಬ್ಯಾರಿಕೇಡ್ ಇರ್ಲಾರ್ದ ಸಲಾಗೆ ಅವ್ರು ಹಳ್ಳದಕ್ಕೆ ಬಿದ್ದು ಸತ್ತಿರೋದು. ಅದು ಇನ್ನ ಸಿಗ್ತಾ ಇಲ್ಲ ಹುಡುಗ. ಅದು ಇದೆ ಜಾಲರಿ ಹಾಕಿದಾರಲ್ಲ, ಆ ಜಾಲರಿಯನ್ನ ತೆಗೆದು ಮತ್ತೆ ಹಾಕೇ ಇಲ್ಲ. ಅದು ಯಾವ ಹುಡುಗ ನಾವು ಹೋಗಿ ಬಿದ್ದರೂ ನಮಗೆ ಇಂಜುರಿ ಆಗ್ತದೆ. ಇಂಥ ಪರಿಸ್ಥಿತಿ ಗಂಗಾವತಿಯಲ್ಲಿ ಬಂದಿದೆ. ಇದಕ್ಕೆಲ್ಲ ಸಂಬಂಧಪಟ್ಟ ಮುನ್ಸಿಪಾಲ್ಟಿ ಇಬ್ಬರು ಏರಿಯಾದ ಕೌನ್ಸಿಲರ್ ಮೇಲೆ ಎಫ್ ಐ ಆರ್ ಆಗ್ಬೇಕು. ಯಾಕೆಂದ್ರೆ ಇವರ ನೆಗ್ಲಿಜೆನ್ಸಿ ಮೇಲೆ ಇವತ್ತೊಂದು ಹುಡುಗ ಹೋಗಿದ್ದು. ಇವರಿಗೆ ಎಲ್ಲರೂ ಓಟ್ ಹಾಕಿದ್ದಾರೆ ಅಂದ್ಮೇಲೆ ಇವ್ರು ಬಂದು ಇಲ್ಲಿ ಎಲ್ಲ ಮಾಡಬೇಕು. ಮಹಬೂಬ್ ನಗರ್ ಕೌನ್ಸಿಲರ್ ಮಹಬೂಬ್ ನಗರ ಕೌನ್ಸಿಲರ್ಗೆ ನಾನು ಎಲೆಕ್ಷನ್ ಆದ್ಮೇಲೆ ಇವತ್ತು ನೋಡಿದ್ದೀನಿ. ಅವ್ರು ಎಲ್ಲಿದ್ದಾರೆ, ಏನು ರೆಸ್ಪಾನ್ಸಿಬಲ್? ಎಲ್ಲ ಗಟ್ರು, ಲೈಟು ಯಾವುದೇ ರೀತಿಯಲ್ಲಿ ರೆಸ್ಪಾನ್ಸ್ ಇಲ್ಲ. ಮೈನು ಬೈ ನಾನು ಇದ್ರಲ್ಲಿ ನೋಡ್ತೀನಿ ಗುಪ್ಪಿ, ಇವರೆಲ್ಲ ಕೆಲಸ ಮಾಡ್ತಾರೆ. ಕೌನ್ಸಿಲರ್ ಯಾಕಾಗಿದ್ದಾರೆ ಇವರೆಲ್ಲ? ಏನು ವೈಟ್ ಆ್ಯಂಡ್ ವೈಟ್ ಹಾಕೊಂಡ್ ಬಂದು ಅಡ್ಡಾಡ್ತಾರ? ಇವತ್ತು ಹೋದಂಥ ಹುಡುಗಗ ಆ ಹುಡುಗನ ಜವಾಬ್ದಾರಿ ಎಲ್ಲ ನೆಗ್ಲಿಜೆನ್ಸ್ ಆದಂಥ ಕೌನ್ಸಿಲರ್ ಮತ್ತು ನಗರಸಭೆ ಪೌರಾಯುಕ್ತರು ಮತ್ತು ಮಾಜಿ ಇಲ್ಲಿಯ ಶಾಸಕರ ಮೇಲೆ ಎಲ್ಲ ಇದು ಬರೋದು. ಅವ್ರ ನೆಗ್ಲಿಜೆನ್ಸಿ ಮೇಲೆ ಇವತ್ತೊಂದು ಹುಡುಗನ ಜೀವ ಹೋಗಿದೋ ಏನೋ ಏನೋ ಗೊತ್ತಿಲ್ಲ. ಆ ಹುಡುಗ ಸಿಕ್ಕ ಮೇಲೆ ಎಲ್ಲ ಗೊತ್ತಾಗುತ್ತೆ. ಆ ಹುಡುಗ ಜೀವಂತವಾಗಿ ಬಂದ್ರು ಇವರೇ ಜವಾಬ್ದಾರಿ. ಯಾಕೆಂದ್ರೆ ಆ ಹುಡುಗನ ತಂದೆ ತಾಯಿ ಅಳ್ತಿರ್ತಾರೆ. ಇದಕ್ಕೆಲ್ಲ ಕಾರಣ ಆದಂತ ಎಲ್ಲರ ಮೇಲೆ ಎಫ್ I R ಆಗ್ಬೇಕು, ಎಲ್ಲರ ಮೇಲೆ ಕಾನೂನು ಹೋರ ಇದು ಆಕ್ಷನ್ ಆಗ್ಬೇಕು ಮತ್ತು ಆ ಹುಡುಗ ಮತ್ತು ಹುಡುಗನ ಮನೆಗೆ ಪರಿಹಾರ ಸಿಗ್ಬೇಕು. ಇನ್ನ ಕಾರ್ಯಾಚರಣೆ ಮಾಡಂದ್ರೆ ಏನು ಮಾಡ್ತಾ ಇಲ್ಲ. ಕಾರ್ಯಾಚರಣೆ ಎಲ್ಲರೂ she bridge ಮೇಲೆ ಇದ್ದಾರೆ. ಕಾರ್ಯಾಚರಣೆ ಅಂದ್ರೆ ನೀರಲ್ಲಿ ಹೋಗಿ ಇಳಿದು ಮಾಡ್ಬೇಕು. ಹುಡುಗ ಮುಂಜಾಲಾದ್ರೂ ಇದುವರೆಗೆ ಯಾರು ನೀರು ಹಳದಲ್ಲಿ ಇಳಿದಿಲ್ಲ, ಎಲ್ಲರೂ ಬ್ರಿಡ್ಜ್ ಮೇಲೆ ನಿಂತಿದ್ದಾರೆ. ಆಫೀಸರ್ ಏನಿದೆ ಕಾರ್ಯಾಚರಣೆ ಮಾಡ್ತಿದ್ದಾರೆ, ಏನ್ ಶೂಟಿಂಗ್ ಮಾಡ್ತಿದ್ದಾರೆ? ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಆ ಹುಡುಗನ ನೆಗ್ಲಿಜೆನ್ಸಿಗೆ ಕಾರಣ ಆದ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು ಮತ್ತು ಆ ಹುಡುಗನ ಮನೆಗೆ ಪರಿಹಾರ ಕೊಡ್ಬೇಕಂತ ನಾನು ಒತ್ತಾಯಿಸ್ತೇನೆ.
ಅಣ್ಣ, ಈ ಸಂಬಂಧಪಟ್ಟ ನಗರಸಭೆಯವರಿಗೆ, ಇಂಜಿನಿಯರ್ ಅಸ್ಮಾ ಮೇಡಮ್ ಅವರಿಗೆ ನಾನು ಸಾವಿರ ಸಲ ಕಾಲ್ ಮಾಡಿದ್ದೇನೆ.
ये अब ये हुआ ना, अब नहीं छोड़ता हूँ, एफ I R करता हूँ कौन के ऊपर. क्या समझे वोट अंदर.
ಮೇಡಮ್, ಈ ಥರ ಜಾಲ್ರಿ ಹಾಕಬೇಕು ಅಷ್ಟು ಸಲ ಹೇಳಿದ್ರು ನನ್ನ ಫೋನೇ ರೆಸ್ಪಾನ್ಸ್ ಮಾಡೋಂಗಿಲ್ಲ. ನಿಮ್ಮ ಫೋನ್ ನಾವು ಬಿಸಿ ಇದ್ದೀನಿ ಬಿಸಿ ಇದ್ದೀನಿ ಅಂದರೆ ನಾವು ಸಾರ್ವಜನಿಕರಲ್ಲಿ ಯಾರಿಗೆ ಹೇಳಬೇಕು? ನಗರಸಭೆಗೆ ಏನಾಗಿ ಮಾಡ್ಬೇಕಂತ ಗೊತ್ತಿಲ್ಲ ಅವರಿಗೆ. ಟ್ಯಾಕ್ಸ್ ಮಾತ್ರ ಕರೆಕ್ಟ್ ಕಟ್ತಿದ್ದೀವಿ ನಾವು. ನಮ್ಮ ಸಮಸ್ಯೆಗಳು ಯಾರು ಬಗೆಹರಿಸ್ತಾ ಇಲ್ಲ. ಇಲ್ಲಿ ಏನು ಬಂದರೂ ಯಾರು ಕೇಳಂಗಿಲ್ಲ. ಈಗ ಒಂದು ಮಗು ಆಗಿದೆ, ಯಾರು ಅದಕ್ಕೆ ಹೊಣೆಗಾರರು? ಅವ್ರು ಅಷ್ಟು ಮೇಡಮ್ ಕೊಡ್ತಾರೋ ಇಲ್ಲಿ ಇವ್ರು ಯಾರು ಬಂದು ಕೊಡ್ತಾರೋ ಇಲ್ಲಿ? ಹಾಂ, ಹೇಳಿದ ರೆಸ್ಪಾನ್ಸೇ ಇಲ್ಲ ಅದಕ್ಕೆ. ಸಾರ್ವಜನಿಕ ಹೆಂಗಾದ್ರೆ ಪರವಾಗಿಲ್ಲ, ಹುಳ ಹಪ್ಪಳೆ ಸಾಯ್ಲಿ, ಅವ್ರು ಮಾತ್ರ ಏಸಾಗಿರ್ಬೇಕು. ಬಂದಿಲ್ಲ, ತಹಸೀಲ್ದಾರ್ ಕೂಡ ಬಂದಿಲ್ಲ. ನಗರ ಬೀಗರ ಊಟ ಕರೆ ಕರ್ ಬರ್ರಿ ನೋಡಿ ಬರ್ರಿ ನೋಡಿ ಬರ್ರಿ ಅನ್ನಕ್ಕೆ. ಹಾಂ, ಇದಕ್ಕೆ ಏನಾದ ಮಕ್ಕಳಿಗೆ ಅದು ಏನಾಗಿದೆ ಮಗುಗೆ ಸೂಕ್ತ ಪರಿಹಾರ ಕೊಡಬೇಕು. ಅವ್ರಿಗೆ ಏನಾದ ಕಾನೂನಾಗಿ ಏನು ಬರ್ಬೇಕು ಅದು ಮಾಡಲೇಬೇಕು ಅವರು. ಈಗ ಕೂಡ ಇಲ್ಲಿ ಬರಬೇಕು, ಇಲ್ಲಿ ಬಂದು ಏನು ವೀಕ್ಷಣೆ ಮಾಡಬೇಕು. ಯಾಕಂದರೆ ಡಿ ಸಿ ಹೇಳಿದ್ರು, ಡಿ ಸಿ ಮೆಸೇಜ್ ಕೂಡ ಆಗಿದೆ, ನನ್ನ ಹತ್ರ ಇದೆ, ನನ್ನ ಫೋನ್ ಸ್ವಿಚ್ ಆಫ್ ಇದೆ. ಆದರೂ ಡಿ ಸಿ ಕೂಡ ಬಂದಿಲ್ಲ ಇಲ್ಲಿ. ಅವ್ರು ಬಂದು ವೀಕ್ಷಣೆ ಮಾಡ್ಬೇಕು ತಾನೆ. ಒಂದು ಸಲ ಬಂದಿಲ್ಲ, ಏನಾಗಿದೆ ಸಮಸ್ಯೆನೂ ಗೊತ್ತಿಲ್ಲ. ಹಾಂ, ನಮ್ಮ ಸಮಸ್ಯೆ ಯಾರಿಗೆ ಹೇಳಬೇಕು? ಇವಾಗ ಇದ್ರ ಬಗ್ಗೆ ನಾವು ಹೋರಾಟ ಮಾಡ ಈಗ ಶಾಸಕರು ಕೂಡ ಬಂದಿಲ್ಲ ಇಲ್ಲಿ, ಬರೋದೂ ಇಲ್ಲ. ಗಂಗಾವತಿ ತೆಗ್ಗು ಪಗ್ಗು ಭಾಳ ಬಿದ್ರು ಗಮನಕ್ಕೆ ಇಲ್ಲ. ಈಗ ನಮ್ಮ ಅನಾಥ ಗಂಗಾವತಿ ಅನಾಥ ಗಂಗಾವತಿ ಆಗ್ಬಿಟ್ಟಿದೆ. ಈಗ ಅದಕ್ಕೆ ಸಂಬಂಧಪಟ್ಟಿದೆ ಡಿ ಸಿ ಹೇಳಿದ್ರು, ಡಿ ಸಿ ಕೂಡ ಗಮನ ತಗೊಂತ ಇಲ್ಲ. ಮತ್ತೆ ಯಾರಿಗೆ ಹೇಳ್ಬೇಕು ನಾವು ಇಲ್ಲಿ? ಈ ಬಡಪಾಯಿ ಹುಟ್ಟಿದ ಕಷ್ಟನಾ? ಬಡಪಾಯಿ ಜೀವನ ಮಾಡೋದು ಕಷ್ಟನಾ? ಹಾಂ, ಇದಕ್ಕೆ ಏನೈತೆ ಅವರು ಡಿ ಸಿ ಬರಬೇಕು, ಇಲ್ಲಿ ಶಾಸಕ ಬಂದು ಇಲ್ಲಿ ಭೇಟಿ ಕೊಟ್ಟು ಏನೈತೆ ಮುಂದಿನ ಕ್ರಮ ಕಮಿಷನರ್ ಇಲ್ಲಿ ಬರ್ಲಿಕ್ರಪ್ಪ ಅಂದರೆ ನಾಳೆ ನಗರಸಭೆಗೆ ನಮ್ಮ ಮುತ್ತಿಗೆ ಆಗೋದು ಗ್ಯಾರಂಟಿ.